ನಮಸ್ತೆ ವೀಕ್ಷಕರೇ, ನಿತ್ಯ ಜ್ಯೋತಿರ್ವಾಸ್ತು ಭವಿಷ್ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಿತ್ರ. ಇವತ್ತಿನ ಶುಕ್ರವಾರದ ದಿನ ಇಪ್ಪತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದು. ಇವತ್ತಿನ ಈ ದಿನದ ಪಂಚಾಂಗ ಹೇಗಿದೆ, ತಿಥಿ ಯಾವುದು, ಹಾಗೆ ದ್ವಾದಶ ರಾಶಿಗಳ ಫಲಾಫಲವನ್ನ ತಿಳಿಸ್ಕೊಳ್ಳೋದಕ್ಕೆ ನನ್ನ ಜೊತೆ ಇದ್ದಾರೆ ಮಂಜುನಾಥ್ ಗುರೂಜಿಗಳು. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ನಮಸ್ತೆ ಗುರೂಜಿ.
ಆದಿತ್ಯಾಯ ಚ ಸೋಮಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿರ್ಭಾಯ ಚ ರಾಹುವೇ ಕೇತುವೇ ನಮಃ.
ಗುರೂಜಿಗಳನ್ನ ಕಾರ್ಯಕ್ರಮಕ್ಕೆ welcome ಮಾಡಿದ್ದಾಯ್ತು. ಹಾಗೆ ಇವತ್ತಿನ ಈ ದಿನದ ಪಂಚಾಂಗ ಮತ್ತೆ ತಿಥಿಯನ್ನ ನೋಡೋಣ ಗುರೂಜಿ.
ಇವತ್ತು ತುಂಬ ವಿಶೇಷವಾಗಿ ಇಪ್ಪತ್ತೊಂದು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ಸಪ್ತಮಿ ತಿಥಿ, ಕೃಷ್ಣ ಪಕ್ಷ ಮತ್ತು ಜ್ಯೇಷ್ಠ ನಕ್ಷತ್ರ, ತುಂಬ ವಿಶೇಷವಾಗಿ ಬುಧನ ನಕ್ಷತ್ರ ಅಂತ ಹೇಳ್ತೀವಿ. ಇವತ್ತು ಸಿದ್ಧಿ ಯೋಗವಾಗಿರುವಂಥದ್ದು ಮತ್ತು ಭವಕರಣ ಮತ್ತು ಶುಕ್ರವಾರ. ಇವತ್ತಿನ ಬೆಂಗಳೂರಿನ ಕಾಲಮಾನದಲ್ಲಿ ಸೂರ್ಯೋದಯ ಆರು ಗಂಟೆ ಇಪ್ಪತ್ನಾಲ್ಕು ನಿಮಿಷ ಮತ್ತು ಸೂರ್ಯಾಸ್ತ ಆರು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದ ಒಂದು ದಿನಮಾನವಾಗಿದೆ.
ಓಕೆ, ಇವತ್ತಿನ ಪಂಚಾಂಗ ಮತ್ತೆ ತಿಥಿಯನ್ನ ತಿಳಿಸ್ಕೊಟ್ರಿ ಗುರೂಜಿ. ಮುಂದುವರೆದು ದ್ವಾದಶ ರಾಶಿಗಳ ಫಲಾಫಲವನ್ನ ನೋಡೋಣ. ರಾಶಿಗಳಲ್ಲೇ ಮೊದಲನೇ ರಾಶಿ ಮೇಷರಾಶಿಯ ಇವತ್ತಿನ ಶುಕ್ರವಾರದ ದಿನ ಯಾವ ರೀತಿಯಾಗಿದೆ ಅವರಿಗೆ?
ಇವತ್ತು ಮೇಷರಾಶಿಯವರಿಗೆ ಸ್ವಲ್ಪ ಹತಾಶೆ ಎನ್ಸ್ಕೊಳ್ಳುವಂಥದ್ದು ದಿನ ಆಗಿರುವಂಥದ್ದು. ಆದಷ್ಟು ನಿಮ್ಮ ಸರಿಯಾದ ಆಲೋಚನೆಗಳನ್ನು ಸರಿಯಾಗಿ ಇಟ್ಕೊಳ್ಳಿ ಮತ್ತು ನಿಮ್ಮ ಕಾರ್ಯಗಳನ್ನು ಅಗತ್ಯವಿರುವ ಒಂದು ವಿಚಾರದಲ್ಲಿ ಮಾತ್ರ ಮಾಡಿ, ಅನಗತ್ಯವಾಗಿರುವಂಥ ಕೆಲಸ ಕಾರ್ಯಗಳನ್ನು ಮಾಡಬೇಡಿ. ಇಲ್ಲಾಂದರೆ ಹತಾಶೆ ಕಟ್ಟಿಟ್ಟ ಬುತ್ತಿ ಅಂತ ಮೇಷರಾಶಿಯವರದ್ದು ಒಂದು ದಿನ ಭವಿಷ್ಯವಾಗಿದೆ.
ಇವತ್ತು ಅಂದ್ರೆ ನೀವೇನ್ ಕೆಲಸ ಕಾರ್ಯಗಳನ್ನ ಅನ್ಕೊಂಡಿದ್ದೀರಾ ಅದನ್ನ ಕೂಡ ಮಾಡ್ಬೇಕಾಗುತ್ತೆ. ಇಲ್ಲಾಂದ್ರೆ ಹತಾಶೆ, ಅದಕ್ಕಿಂತ ಮುಂದುವರೆದು ಹೋದ್ರೆ ಹತಾಶೆ ಆಗೋದು ಅವ್ರಿಗೆ ಖಂಡಿತ ಅಂತ ಹೇಳಿ ಇವತ್ತಿನ ಫಲಾಫಲದಲ್ಲಿ ಮೇಷರಾಶಿಯವ್ರಿಗೆ ಇರುವಂತದ್ದು. ಮುಂದಿನ ರಾಶಿ ವೃಷಭ ರಾಶಿಯ ಬಗ್ಗೆ ನೋಡೋಣ ಗುರುಜಿ.
ಇವತ್ತು ಒಂದು ಲಾಭಕರವಾಗಿರುವಂಥ ದಿನ. ನಿಮ್ಮ ದೀರ್ಘಕಾಲಕ ಒಂದು ಅನಾರೋಗ್ಯಕ್ಕೆ ಪರಿಹಾರ ಹುಡುಕಲು ಒಳ್ಳೆ ದಿನ ಅಂತ ಹೇಳ್ತೀವಿ. ಮತ್ತು ನಿಮ್ಮ ಜೀವನ ಸಂಗಾತಿಯೊಂದಿಗೆ ಸೇರಿ ನೀವು ಭವಿಷ್ಯಕ್ಕೆ ಯಾವುದೇ ಆರ್ಥಿಕ ಯೋಜನೆಯನ್ನು ಕೂಡ ಇವತ್ತಿನ ದಿನ ಮಾಡಬಹುದಾಗಿದೆ.
ಓಕೆ, ಸೊ ವೃಷಭ ರಾಶಿಯವ್ರಿಗೂ ಕೂಡ ಇವತ್ತಿನ ದಿನ ಫಲಪ್ರದಾಯವಾಗಿರುವಂಥದ್ದು. ಮುಂದುವರೆದು ಮಿಥುನ ರಾಶಿಯ ವಿಚಾರದ ಬಗ್ಗೆ ಹೇಗಿದೆ ಇವತ್ತಿನ ದಿನ?
ಸೊ ಮಿಥುನ ರಾಶಿಯವರು ನಿಮ್ಮ ಮಕ್ಕಳೊಂದಿಗೆ ಮತ್ತು ನಿಮ್ಮ ಕುಟುಂಬದವರಿಗೆ ಸಮಯ ಕಳೆಯಲು ಇವತ್ತು ತುಂಬ ಚೆನ್ನಾಗಿರುವಂಥದ್ದು. ಸ್ವಲ್ಪ ಮನ್ ಮಂಕು ಕವಿದ ದಿನ, ಒತ್ತಡದ ದಿನವಾಗಿದೆ. ಅದಕ್ಕೆ ಪರಿಹಾರ ರೂಪವಾಗಿ ಈ ರೀತಿ ಸಮಯ ಕಳೆಯೋದ್ರಿಂದ ನಿಮ್ಮ ದಿನ ಚೆನ್ನಾಗಿರುತ್ತೆ.
ಮಿಥುನ ರಾಶಿಯ ವಿಚಾರದ ಬಗ್ಗೆ ನಾವು ತಿಳಿದುಕೊಂಡ್ವಿ ಗುರೂಜಿ. ಈಗ ಕರ್ಕಾಟಕ ರಾಶಿಯ ಬಗ್ಗೆ ನೋಡೋಣ ಗುರೂಜಿ.
ಸ್ನೇಹಿತರು ಮತ್ತು ಸಂಬಂಧಿಗಳ ಒಡನೆ ನಿಮ್ಮ ಒಡನಾಟ ಇವತ್ತಿನ ದಿನ ಜಾಸ್ತಿ ಇರುತ್ತೆ. ಅವರಿಂದ ನಿಮಗೇನೋ ಒಂದು ಖುಷಿ ವಿಚಾರ ಮತ್ತು ಸ್ನೇಹಿತರಿಂದ ಒಂದು ಸಲಹೆ ಸೂಚನೆಗಳು ಸಿಗುವಂಥದ್ದು, ಬಂಧು ಮಿತ್ರರಿಂದ ಒಂದು ಸಹಾಯ ಸಿಗುವಂಥದ್ದು ದಿನ ಇದಾಗಿರುತ್ತೆ. ಕರ್ಕಾಟಕ ರಾಶಿಯವರಿಗೆ ಒಟ್ಟಾರೆ ಇವತ್ತು ಸಕಾರಾತ್ಮಕವಾಗಿರುವಂಥ ದಿನವಾಗಿರುವಂಥದ್ದು.
ಓಕೆ ಗುರೂಜಿ, ಈಗ ನಾವು ಪ್ರಶ್ನೆಗಳನ್ನ ತೆಗೆದುಕೊಳ್ತಾ ಇದ್ದೀವಿ. ವಾಟ್ಸಪ್ನಲ್ಲಿ ಪ್ರಶ್ನೆಗಳು ಬಂದಿದೆ. ಅವರ ಜನ್ಮ ದಿನಾಂಕ ಹೇಳ್ತಾ ಇದ್ದಾರೆ, ಇವರು ಹೆಸರು ಬೇಡ ಅಂತ ಕೂಡ ಹೇಳಿದ್ದಾರೆ. ಅವರ ಜನ್ಮ ದಿನಾಂಕ ಹತ್ತೊಂಬತ್ತು ಐದು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು. ಟೈಮಿಂಗ್ಸ್ ಬಂದು ಹನ್ನೊಂದು ಹನ್ನೊಂದು ಗಂಟೆ ಐವತ್ತು ನಿಮಿಷ.
ಸ್ಥಳ ಬೆಳಗಾಂ.
ಓಕೆ.
ಸೊ ಇವರು ಕೇಳ್ತಾ ಇರುವಂತಹ ಪ್ರಶ್ನೆ ವಿದೇಶಕ್ಕೆ ಸಂಬಂಧಪಟ್ಟಂತೆ ಅವರ ವಿದೇಶ ಪ್ರಯಾಣದ ಬಗ್ಗೆ ಕೇಳ್ತಾ ಇದ್ದಾರೆ ಗುರುಜಿ.
ನೋಡಿ, ಈ ಜಾತಕರ ವಿಚಾರವಾಗಿ ತಾವು ಕೊಟ್ಟಿರುವಂಥ ಮಾಹಿತಿ ಹತ್ತೊಂಬತ್ತು ಐದು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು, ಸಮಯ ಹನ್ನೊಂದು ಗಂಟೆ ಐವತ್ತು ನಿಮಿಷ, ಬೆಳಗಾಂ ಅಂತ ತಿಳಿಸಿದ್ದೀರಾ ಮತ್ತು ಹೆಸರು ಬೇಡ ಅನ್ನೋ ವಿಚಾರದಲ್ಲಿ ತಿಳಿಸಿದ್ದಾರೆ.
ಹೌದು.
ವಿದೇಶಕ್ಕೆ ಸಂಬಂಧಪಟ್ಟಂಥದ್ದು ಮೊದಲನೇದಾಗಿ ಇವರ ಜಾತಕದ ವಿಚಾರವಾಗಿ ನೋಡ್ತಾ ಬಂದರೆ, ಇವರ ಜಾತಕದಲ್ಲಿ ಕುಂಭರಾಶಿ ಮತ್ತು ಶತಭಿಷ ನಕ್ಷತ್ರದ ಒಂದು ನಕ್ಷತ್ರದ ವಿಶೇಷವಾದ ಕುಂಡ್ಲಿ ಅಂತ ಹೇಳ್ತೀವಿ. ಶನಿವಾರ ಹುಟ್ಟಿರುವಂಥದ್ದು ತಾವು. ಸೊ ತಮ್ಮದು ಮಕರ ಲಗ್ನ ಮತ್ತು ನಿಮ್ಮ ಜಾತಕದಲ್ಲಿ ಈಗ ಬುಧ ಮಹಾದಶೆ ಶುಕ್ರ ಅಂತರ್ದಶೆಯಲ್ಲಿ ತಾವು ನಡೀತಾ ಇರುವಂಥದ್ದು. ಎರಡು ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರಿಂದ ಶುಕ್ರ ಅಂತರ್ದಶೆ ನಡೀತಾ ಇದೆ. ಎರಡು ಸಾವಿರದ ಇಪ್ಪತ್ತೇಳರವರೆಗೂ ಕೂಡ ಶುಕ್ರ ಅಂತರ್ದಶೆಯಲ್ಲೇ ಇರ್ತೀರಾ. ಜಾತಕಕ್ಕೆ ಭಾಗ್ಯಸ್ಥಾನ ಚತುರ್ಥ ಭಾಗ್ಯ ಮತ್ತು ಲಾಭಾಧಿಪತಿಗಳ ಒಂದು ಸಂಯೋಗ ಬಂದಾಗ ವಿದೇಶ ಪ್ರಯಾಣ ನೋಡ್ತಾ ಇರ್ತೀವಿ. ಇಲ್ಲಿ ಭಾಗ್ಯಾಧಿಪತಿಯಾದ ಬುಧ ಗ್ರಹರು ಚತುರ್ಥ ಭಾವದಲ್ಲಿರೋದ್ರಿಂದ ವಿದೇಶ ಪ್ರಯಾಣ ಆಲ್ರೆಡಿ ಇವರು ವಿದೇಶದಲ್ಲಿ ಇರ್ಬೋದು ಅಥವಾ ವಿದೇಶದಲ್ಲಿ ಓಡಾಡ್ತಿರ್ಬೋದು. ಆ ಸೆಟಲ್ಮೆಂಟ್ ವಿಚಾರವಾಗಿ ಏನಾದ್ರು ಇವ್ರ ಪ್ರಶ್ನೆ ಆಗಿರ್ಬೋದು. ಸೊ ವಿದೇಶ ಪ್ರಯಾಣದ ವಿಚಾರವಾಗಿ ಅನುಕೂಲಕರ ಪರಿಸ್ಥಿತಿಗಳು ನಿರ್ಮಾಣವಾಗಿರುತ್ತೆ. ಆದರೆ ಇವರಿಗೆ ವಿದೇಶದಲ್ಲಿ ಹೆಚ್ಚು ಅನುಕೂಲ ಆಗಬೇಕು ಅಂತಂದರೆ ಕೆಲವೊಂದು ಅಂತರ್ದಶೆಯಿಂದ ಸ್ವಲ್ಪ ಮಿಸ್ಸಿಂಗ್ ಇದೆ. ಬುಧ ದಶೆ ಶುಕ್ರ ಅಂತರ್ದಶೆ ನಡೀತಿರೋದ್ರಿಂದ, ಬುಧ ಮಹಾದಶೆಯಲ್ಲಿ ಶುಕ್ರ ಅಂತರ್ದಶೆ ನಡೀತಾ ಇರೋದ್ರಿಂದ ಹೆಚ್ಚು ಹೆಚ್ಚು ಒಂದು ಶುಕ್ರನ ಆರಾಧನೆ, ಓಂ ಶುಂ ಶುಕ್ರಾಯ ನಮಃ ಅಂತ ನೂರೆಂಟು ಬಾರಿ ಜಪ ಮಾಡುವಂಥದ್ದಾಗಿರ್ಬೋದು. ಮತ್ತು ಪ್ರತಿ ಶುಕ್ರವಾರ ಶುಕ್ರವಾರ ಲಕ್ಷ್ಮೀ ಮಾತೆಯ ಒಂದು ಸ್ತೋತ್ರಗಳನ್ನು ಹೇಳುವಂಥದ್ದು, ಲಕ್ಷ್ಮೀ ಮಾತೆಯ ಪೂಜೆ ಮಾಡುವಂಥದ್ದು ಕೂಡ ಒಳ್ಳೆಯದಾಗಿರುವಂಥದ್ದು. ಈ ರೀತಿ ಪರಿಹಾರ ಮಾಡ್ಕೊಳ್ಳಿ. ಬಲಗೈ ಮಧ್ಯದ ಬೆರಳಲ್ಲಿ ಒಂದು ಪಚ್ಚೆ ಹರಳು ಅಥವಾ ನೀಲಮಣಿ ಹರಳು ಅಂತ ಹೇಳ್ತೀವಿ, ಇದನ್ನು ಬಲಗೈ ಮಧ್ಯದ ಬೆರಳಲ್ಲೇ ಹಾಕೋಬೇಕು ಶನಿವಾರದೊತ್ತು. ಇದು ಕೂಡ ವಿದೇಶ ಪ್ರಯಾಣಕ್ಕೆ, ವಿದೇಶದಲ್ಲಿ ತುಂಬ ದಿನ ಉಳಿದುಕೊಳ್ಳೋಕೆ ಈ ಒಂದು ಜಾತಕರಿಗೆ ಅನುಕೂಲ ಪರಿಸ್ಥಿತಿ ನಿರ್ಮಾಣವಾಗುತ್ತಮ್ಮ.
ಓಕೆ, ಸೊ ನೀವು ಕೇಳಿದಂತಹ ಪ್ರಶ್ನೆಗೆ ಗುರೂಜಿಗಳು ಸಹ ಉತ್ತರವನ್ನ ನೀಡಿದ್ದಾರೆ. ಅವರು ಹೆಸರು ಬೇಡ ಅಂತಾನೂ ಕೂಡ ಹೇಳಿದ್ರು. ಗುರೂಜಿಗಳು ಕೂಡ ನಿಮಗೆ ಸಲಹೆ ಸೂಚನೆಗಳನ್ನ ಕೊಟ್ಟರು. ಅದೇ ರೀತಿಯಾಗಿ ಸಹ ನೀವು ಪಾಲಿಸಿದ್ರೆ ಮುಂದಿನ ದಿನಗಳಲ್ಲಿ ಕೂಡ ನಿಮಗೆ ಒಳ್ಳೇದಾಗುತ್ತೆ ಅಂತ ಹೇಳಿ ತಿಳಿಸ್ತಾ ಗುರೂಜಿಗಳೇ, ರಾಶಿ ಭವಿಷ್ಯವನ್ನ ನಾವು ನೋಡ್ತಾ ಇದ್ವಿ. ಕರ್ಕಾಟಕ ರಾಶಿಯ ಬಗ್ಗೆ ತಿಳ್ಕೊಂಡಿದ್ವಿ. ಮುಂದಿನ ರಾಶಿಯ ವಿಚಾರದ ಬಗ್ಗೆ ನೋಡೋಣ ಗುರೂಜಿ.
ಮುಂದಿನ ರಾಶಿ ಸಿಂಹರಾಶಿ. ಕೆಲವು ಹಿನ್ನಡೆಯಿಂದ ಎದುರಿಸುವಂಥ ದಿನ ಇವತ್ತಾಗಿರುತ್ತೆ. ಧೃತಿಗೆಡಬೇಡಿ, ನಿರೀಕ್ಷಿತ ಫಲಿತಾಂಶ ಕೂಡ ಪಡೆಯಲು ಕಠಿಣ ಪರಿಶ್ರಮ ಪಡಿ. ಇವತ್ತಿನ ದಿನ ಎಷ್ಟು ನೀವು ಹೆಚ್ಚು ಪರಿಶ್ರಮ ಪಡ್ತೀರಾ, ನಿಮಗೆ ಅನುಕೂಲಕರ ಪರಿಸ್ಥಿತಿ ನಿರ್ಮಾಣವಾಗುತ್ತೆ. ಒತ್ತಡ ಇರುತ್ತೆ, ಹತಾಶೆ ಬೇಡ. ಹೆಚ್ಚು ಪ್ರಯತ್ನದಿಂದ ಧೃತಿಗೆಡದೆ ಇವತ್ತಿನ ದಿನ ಸಕಾರಾತ್ಮಕವಾಗಿ ಮಾಡುವಂಥ ಎಲ್ಲ ಅವಕಾಶಗಳು ನಿಮ್ಮಲ್ಲಿವೆ. ಒಳ್ಳೆಯದಾಗಲಿ.
ಸಿಂಹ ರಾಶಿಯವರ ಇವತ್ತಿನ ಭವಿಷ್ಯದ ಬಗ್ಗೆ ನಾವು ತಿಳ್ಕೊಂಡ್ವಿ. ಕನ್ಯಾ ರಾಶಿಯ ಇವತ್ತಿನ ದಿನ ಭವಿಷ್ಯ ಯಾವ ರೀತಿಯಾಗಿದೆ ಗುರುಜಿ?
ನಿಮ್ಮ ಕೆಲಸ ಕಾರ್ಯಗಳ ಸ್ಥಾನದಲ್ಲಿ ಉತ್ತಮ ಫಲಗಳು ಇವತ್ತು ಫಲಿತಾಂಶಗಳು ಪಡೆಯಲು ಒಳ್ಳೆಯ ದಿನವಾಗಿದೆ. ಹೆಚ್ಚು ಹೆಚ್ಚು ಕ್ರಿಯಾತ್ಮಕವಾಗಿರುವ ವಿಧಾನಗಳನ್ನು ನೀವು ಉಪಯೋಗಿಸಿ, ಇದರಿಂದ ನಿಮಗೆ ಹೆಚ್ಚು ಒಂದು ಧನಾತ್ಮಕ ಹೆಚ್ಚಾಗುತ್ತೆ ಮತ್ತು ನಿಮ್ಮ ರೆಕಗ್ನೈಸೇಷನ್ ಏನು ಅಂತ ಹೇಳ್ತೀವಿ ಕೆಲಸ ಕಾರ್ಯಗಳಲ್ಲಿ ಹೆಚ್ಚಾಗುವಂಥದ್ದು.
ಓಕೆ, ಸೊ ಕನ್ಯಾ ರಾಶಿಯ ವಿಚಾರದ ಬಗ್ಗೆ ತಿಳ್ಕೊಂಡ್ವಿ. ಈಗ ತುಲಾ ರಾಶಿಯ ಬಗ್ಗೆ ನೋಡೋಣ ಗುರುಜಿ.
ತುಲಾರಾಶಿಯವರು ಮೋಜು ಮಸ್ತಿ ವಿನೋದಕ್ಕಾಗಿ ದಿನ ಇರುವಂಥದ್ದು, ಸ್ವಲ್ಪ ಆರಾಮದಾಯಕವಾಗಿರುವಂಥ ದಿನ, ಯಾವುದೇ ರೀತಿ ಒತ್ತಡಗಳಿಲ್ಲ. ಸ್ನೇಹಿತರಿಂದ ಬಂಧು ಬಾಂಧವರಿಂದ ಹೆಚ್ಚು ಹೆಚ್ಚು ಅನುಕೂಲತೆಗಳು ಅವಶ್ಯಕತೆ ಅವಶ್ಯಕತೆಗಳು ಒಂದು ಪೂರೈಕೆ ಆಗುವಂಥ ದಿನವಾಗಿದೆ.
ತುಲಾ ರಾಶಿಯ ವಿಚಾರದ ಬಗ್ಗೆ ತಿಳಿದುಕೊಂಡ್ವಿ. ಈಗ ವೃಶ್ಚಿಕ ರಾಶಿ, ಇವತ್ತಿನ ದಿನ ಇವರಿಗೆ ಅಶುಭವೋ ಶುಭವೋ ನೋಡೋಣ.
ಪ್ರೀತಿ ಮತ್ತು ನಿಮ್ಮ ಪ್ರೀತಿ ಪಾತ್ರರೊಡನೆ ಹಂಚಿಕೊಳ್ಳಬೇಕಾದ ಭಾವನೆಗಳನ್ನು ಮತ್ತು ಸಹೋದ್ಯೋಗಿಗಳ ಜೊತೆ ಭಾವನೆಗಳನ್ನು ಹಂಚಿಕೊಳ್ಳುವಂಥ ದಿನವಾಗಿರುವಂಥದ್ದು ಮತ್ತು ಹಿರಿಯರ ಸಂಪೂರ್ಣ ಸಹಕಾರದಿಂದ ಬಂದಿರುವಂಥ ಕಷ್ಟ ನಷ್ಟಗಳು ಇವತ್ತು ದೂರ ಆಗುವಂಥ ದಿನ ವೃಶ್ಚಿಕ ರಾಶಿಯವರದಾಗಿರುತ್ತೆ.
ಸಂಕಷ್ಟಗಳನ್ನ ದೂರ ಮಾಡ್ಕೊಳ್ಳುವಂತಹ ದಿನ ವೃಶ್ಚಿಕ ರಾಶಿಯವರಿಗಾಗಿದೆ. ನೆಕ್ಸ್ಟ್ ಧನು ರಾಶಿಯ ವಿಚಾರದ ಬಗ್ಗೆ ನೋಡೋಣ ಗುರುಜಿ.
ಧನುರಾಶಿಯ ವಿಚಾರದಲ್ಲಿ ಇವತ್ತಿನ ಒಂದು ದಿನ ಇಡೀ ದಿನದ ವಿಚಾರವಾಗಿ ಖಾಲಿಯಾಗಿರ್ಬೋದು. ಸ್ವಲ್ಪ ಟಿ ವಿ, ಮನೋರಂಜನೆ, ಕ್ರೀಡೆ, ಚಲನಚಿತ್ರಗಳನ್ನು ನೋಡಿ ಅನುಭವಿಸುವಂಥ ದಿನವಾಗಿರುವಂಥದ್ದು ಧನುರಾಶಿಯವರಿಗಿರುತ್ತೆ. ಹೆಚ್ಚು ಹೆಚ್ಚು ಮನೋರಂಜನೆಗೆ ಸಂಬಂಧಪಟ್ಟಂಥ ದಿನ ಧನುರಾಶಿಯವರಿಗೆ ಆಗಿರುವಂಥದ್ದು.
ಓಕೆ, ಮಕರ ರಾಶಿಯ ವಿಚಾರದ ಬಗ್ಗೆ ನೋಡೋಣ ಗುರುಜಿ.
ಪ್ರತಿ ವ್ಯಕ್ತಿಯನ್ನು ಸ್ವಲ್ಪ ಸಂಶಯದಿಂದ ನೋಡುವಂಥ ದಿನ ಇವತ್ತಾಗಿರುವಂಥದ್ದು. ಸ್ವಲ್ಪ ಕೆಲವೊಂದು ಕಹಿ ಘಟನೆಗಳು ಕಳೆದು ಹೋದ ದಿನಗಳಲ್ಲಿ ಆಗಿರುವಂಥದ್ದು. ಈ ದಿನಕ್ಕೆ ಆ ರೀತಿ ಒಂದು ಸಕಾರಾತ್ಮಕವಾಗಿರುವಂಥ ಒಂದು ಅನುಮಾನಿಕೆಯಿಂದ ದೂರವಾಗಿ ಸಕಾರಾತ್ಮಕ ಇರುವಂಥ ದಿನವಾಗಿರುವಂಥದ್ದು. ಆದಷ್ಟು ಹೆಚ್ಚು ಹೆಚ್ಚು ಒಂದು ಸಕಾರಾತ್ಮಕ ಯೋಚನೆಯಲ್ಲಿ ತೊಡಗಿಸಿ ದಿನ ಒಳ್ಳೆಯದಾಗಿರುತ್ತೆ.
ಮಕರ ರಾಶಿಯ ವಿಚಾರದ ಬಗ್ಗೆ ನಾವು ತಿಳಿದುಕೊಂಡ್ವಿ. ಈಗ ಮಕರ ರಾಶಿಯ ನಂತರ ಕುಂಭ ರಾಶಿಯ ಇವತ್ತಿನ ದಿನ ಹೇಗಿದೆ ನೋಡೋಣ.
ಕುಂಭರಾಶಿಗೆ ನಿಮ್ಮ ವಿಕ್ ನಿಮ್ಮ ನಿಮ್ಮ ಸಂಬಂಧಿಗಳೊಂದಿಗೆ, ಬಂಧು ಮಿತ್ರರೊಂದಿಗೆ ಏನಾದರೂ ಅಪವಾದ ಬರುವಂಥದ್ದು, ಮಾಡಿರುವಂಥ ಸಹಾಯಕ್ಕೆ ಅದು ನಿಮಗೆ ಏನೇ ಎಲ್ಲ ರೀತಿಯ ಅಪವಾದಗಳಿಂದ ಕೂಡಿರುವಂಥ ದಿನ. ಆದಷ್ಟು ನೆಮ್ಮದಿಯಿಂದ ಇರಿ, ಶಾಂತಿಯಿಂದ ಇರಿ, ಯಾವುದಕ್ಕೂ ರಿಯಾಕ್ಟ್ ಮಾಡದಿರಂಗಿರಿ, ನಿಮ್ಮ ದಿನ ಶುಭವಾಗಿರುವಂಥದ್ದು.
ರಾಶಿಗಳಲ್ಲೇ ಕೊನೆಯ ರಾಶಿ ಮೀನ ರಾಶಿ. ಶುಕ್ರವಾರದ ದಿನ ಯಾವ ರೀತಿಯಾಗಿದೆ ಇವರಿಗೆ?
ಇವತ್ತಿನ ದಿನ ನಿಮ್ಮ ಆರೋಗ್ಯ ವೃದ್ಧಿಸಲು ಒಳ್ಳೆಯ ಸುಸಂದರ್ಭವಾಗಿದೆ. ಹೆಚ್ಚು ಹೆಚ್ಚು ಯೋಗ, ಪ್ರಾಣಾಯಾಮ, ಧ್ಯಾನದಿಂದ ದಿನವನ್ನು ಪ್ರಾರಂಭಿಸಿ. ಒತ್ತಡ ಒತ್ತಡ ಸಹಿತವಾಗಿರುವ ದಿನದಿಂದ ಆಜ ಆದಷ್ಟು ನೈಸರ್ಗಿಕವಾಗಿರುವಂಥ ಒಂದು ಕ್ರಿಯೆಗಳನ್ನು ಮಾಡೋದ್ರಿಂದ ನಿಮಗೆ ಇವತ್ತಿನ ದಿನ ತುಂಬ ಶುಭವಾಗಿರುವಂಥದ್ದು.
ಸೊ ಇವತ್ತಿನ ದಿನ ಕೂಡ ಮೀನರಾಶಿಯವರಿಗೆ ತುಂಬಾ ಫಲಪ್ರದಾಯಕವಾಗಿದೆ. ಹಾಗೆ ಗುರೂಜಿಗಳು ಹೇಳ್ದಾಗೆ ಅದನ್ನ ಸಹ ಮೀನರಾಶಿಯವರು ಆ ನೋಡ್ಕೋಬೇಕಾಗುತ್ತೆ. ವಾಸ್ತು ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಚಾರಗಳನ್ನ ತಿಳಿಸ್ಕೊಡ್ತಾರೆ ಗುರೂಜಿ. ಈಗ ವಾಸ್ತು ಪ್ರಕಾರ ಮನೆ ಕಟ್ಟೋದು ಅಂದ್ರೆ ಏನು, ಹೇಗೆ ಅಂತ ಹೇಳಿ ಗುರೂಜಿ.
ಇದು ತುಂಬ ಒಳ್ಳೆಯ ಪ್ರಶ್ನೆ.
ಹ್ಮ್
ಸೊ ವಿಚಾರದಲ್ಲಿ ನೋಡೋದಾದರೆ ವಸತಿ ವಾಸ್ತು ಅಂತ ಅಂದರೆ ನಾವು ಹೇಗೆ ವಾಸಕ್ಕೆ ಯೋಗ್ಯವಾಗಿರುವಂಥದ್ದು. ನಮ್ಮ ಒಂದು ವಾಸ್ತು ಅಂತಂದರೆ ನಮ್ಮ ಒಂದು ವೈಜ್ಞಾನಿಕ ಹಿನ್ನೆಲೆ ನೋಡಿದಾಗ it's a balancing of energy and the magnetic fields ಅಂತ ಹೇಳ್ತೀವಿ. ಸೊ ತುಂಬ ಜನಕ್ಕೆ ವಾಸ್ತು ಪ್ರಕಾರ ಮನೆ ಕಟ್ಟೋದಂದರೆ ಏನು, ಈಶಾನ್ಯದಲ್ಲಿ ದೇವ್ರ ಮನೆ ಇಡೋದು, ಮತ್ತು ನೈಋತ್ಯದಲ್ಲಿ ಮಾಸ್ಟರ್ ಬೆಡ್ರೂಮ್ ಇರೋದು ಅಂಥದ್ದು, ಮತ್ತು ವಾಯುವ್ಯದಲ್ಲಿ ಒಂದು ಶೌಚಕೋಣೆ ಇಡುವಂಥದ್ದು, ಆಗ್ನೇಯದಲ್ಲಿ ಅಡುಗೆ ಮನೆ ಇಡುವಂಥದ್ದು. ಸೊ ಈ ರೀತಿ ಎಲ್ಲರ ವಿಚಾರದಲ್ಲಿ ಸರ್ವೇ ಸಾಮಾನ್ಯವಾಗಿ ಗೊತ್ತಿರುವಂಥ ವಿಚಾರ. ಬಟ್ ವಾಸ್ತುವಿನಲ್ಲಿ ಅಗೋಚರವಾಗಿರುವಂಥದ್ದು ಅಲ್ಟ್ರಾವೈಲೆಟ್ ರೇಸ್ ಇರುತ್ತೆ ಮತ್ತು ಮನೆಯ ಒಂದು ಧನಾತ್ಮಕ ಊರ್ಜಾ ಶಕ್ತಿ ಅಂತ ಹೇಳ್ತೀವಿ. ಸೊ ಆ ರೀತಿ ಒಂದು balancing of that energy and the rays is most important ಅಂತ ನಾವಿನ್ನು ಹೇಳ್ತೀವಿ. ಇನ್ಫ್ರಾರೆಡ್ ರೇಸ್ ಆಗಿರ್ಬೋದು, ಅದಕ್ಕೆ ಅದರದ್ದೇ ಆದ ಒಂದು ವೇವ್ ಲೆಂತ್ ಅಂತ ಇರುತ್ತೆ. ಅದರ ಜೊತೆಯಲ್ಲಿ ಮುಂದೆ ನೋಡೋದಾದರೆ ಸೊ ಹೆಚ್ಚು ಹೆಚ್ಚು ಶಕ್ತಿ ಯಾವ ಕಡೆಯಿಂದ, ಮನೆ ಯಾವ ಭಾಗದಿಂದ ಬರುತ್ತೆ ಮತ್ತು ಗಾಳಿ ಬೆಳಕು ಯಾವ ಭಾಗದಿಂದ ಬರುತ್ತೆ ಅನ್ನೋದು ಮುಖ್ಯವಾಗಿರುತ್ತೆ. ಅಂದರೆ ಆ ಆ ಮೂಲೆಗೆ ಆ ಕೋಣೆಗಳನ್ನು ನಿರ್ಮಾಣ ಮಾಡ್ತಾರೆ, ಬಟ್ ಅದರ ಜೊತೆ ಶಕ್ತಿಗೆ ಸಂಬಂಧಿತವಾಗಿರುವಂಥ ಬ್ಯಾಲೆನ್ಸಿಂಗ್ ಮಾಡೋದ್ರಿಂದ ಆ ಮನೆಗೆ ವಾಸ್ತು ಪ್ರಕಾರ ನಿರ್ಮಾಣವಾಗಿದೆ ಅಂತ ಹೇಳ್ಬೋದು. ಪ್ರತಿಯೊಂದು ದಿಕ್ಕಿನ ಆಧಾರಿತ ಅಲ್ದಿರ ಅಲ್ಲಿ ಶಕ್ತಿ ಊರ್ಜಾ ಅಂತ ನಾವೇನು ಹೇಳ್ತೀವಿ ಅದು ಬರುವಂಥದ್ದು ನಾವು ಇಲ್ಲಿ ಒಂದು ವಿಶೇಷವಾದ ಉಲ್ಲೇಖ ಇರುವಂಥದ್ದು.
ಗುರುಜಿ, ಈಗ ನಮಗೆ ಇನ್ನೊಂದು ಪ್ರಶ್ನೆ ಬಂದಿದೆ. ಇವರು ತಮ್ಮ ಪ್ರಶ್ನೆಯನ್ನ ಕಳಿಸಿದ್ದಾರೆ. ಇವರ ಹೆಸರು ಮಹೇಶ್ ಅಂತ ಹೇಳಿ.
ಓಕೆ.
ಜನ್ಮ ದಿನಾಂಕ ಐದು ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೆಂಟು. ಇವರ ಟೈಮಿಂಗ್ಸ್ ಬಂದು ಎಂಟು ಗಂಟೆ ಎರಡು ನಿಮಿಷ, ಇದು ಪಿ ಎಂ.
ಹ್ಞೂ ಹ್ಞೂ
ಜೊತೆಗೆ ಇವರ ಸ್ಥಳ, ಹುಟ್ಟಿದಂತಹ ಸ್ಥಳ ಬ್ಯಾಂಗ್ಳೂರು. ಇವರು ಕೇಳ್ತಾ ಇದ್ದಾರೆ, ಇವರ ಪ್ರಶ್ನೆ ಮದುವೆ ಮತ್ತೆ ಪ್ರೊಫೆಷನ್ ಬಗ್ಗೆ ಕೇಳ್ತಾ ಇದ್ದಾರೆ ಗುರೂಜಿ.
ಮಹೇಶ್ ಅವರ ವಿಚಾರವಾಗಿ ನೋಡೋದಾದರೆ ಇವರು ಹುಟ್ಟಿರುವಂಥ ವಾರ ಬಂದು ಭಾನುವಾರವಾಗಿತ್ತು ಮತ್ತು ಪುಷ್ಯ ನಕ್ಷತ್ರ, ಕರ್ಕಾಟಕ ರಾಶಿ ಮಹೇಶ್ ಅವರೇ ತಮ್ಮದು. ಸೊ ತುಲಾ ಲಗ್ನದ ಒಂದು ಜಾತಕ ಅಂತ ಹೇಳ್ತೀವಿ. ತಮ್ಮ ಜಾತಕದ ವಿಚಾರವಾಗಿ ನೋಡೋದಾದರೆ ಈಗ ನಿಮಗೆ ನಡೀತಿರುವಂಥದ್ದು ಕೇತು ಮಹಾದಶೆಯಲ್ಲಿ ರಾಹು ಅಂತರ್ಭುಕ್ತಿ ಅಂತ, ರಾಹು ಅಂತರ್ದಶೆ ಅಂತ ಹೇಳ್ತೀವಿ. ಸೊ ಕೇತು ರಾಹು ನಡೆದಾಗ ಪ್ರತಿಯೊಂದು ಜೀವನದಲ್ಲಿ ಒಂದು ತ್ರೀ ಸಿಕ್ಸ್ಟಿ ಡಿಗ್ರಿ ಟರ್ನ್ ಅನ್ನೋದು ತಮಗೆ ಸಿಗುವಂಥದ್ದು. ಸರ್ವೇ ಸಾಮಾನ್ಯವಾಗಿ ಮದುವೆಗೆ ಸಪ್ತಮ ಸ್ಥಾನದಲ್ಲಿ ತಮಗೆ ಮಂಗಳ ಗ್ರಹ ಇರೋದ್ರಿಂದ ಒಂದು ಸಾಮಾನ್ಯ ಒಂದು ಕುಜದೋಷ, ಮಂಗಳ ದೋಷ ಅಂತ ಹೇಳ್ತೀವಿ. ಅದಕ್ಕೆ ಮಂಗಳ ದೋಷ ಪರಿಹಾರ ಮಾಡಿಕೊಂಡ್ರೆ ನಿಮಗೆ ನಡೀತಿರುವ ದಶಾಭುಕ್ತಿ ಪ್ರಕಾರದಲ್ಲಿ ಎರಡು ಸಾವಿರದ ಇಪ್ಪತ್ತೇಳು ಮೇ ನಂತರ ಮದುವೆ ಯೋಗ ನಿಮಗೆ ಕೂಡಿ ಬರುವಂಥದ್ದು. ಮತ್ತು ರಾಹುಕೇತು ಒಂದು ಆಕ್ಸೆಸ್ಸಲ್ಲಿ ಎಲ್ಲ ಗ್ರಹಗಳಿರೋದ್ರಿಂದ ಸ್ವಲ್ಪ ಸಂಬಂಧಪಟ್ಟಂಥದ್ದು ರಾಹುಕೇತು ದೋಷ ಮತ್ತು ಮಂಗಳ ದೋಷ ಪ್ರಬಲವಾಗಿರುವಂಥದ್ದು. ಇದಕ್ಕೆ ಮಂಗಳ ಶಾಂತಿ, ಕುಜ ಶಾಂತಿ ಮತ್ತು ರಾಹುಕೇತು ದೋಷಕ್ಕೆ ಶ್ರೀ ಕ್ಷೇತ್ರದಲ್ಲಿ ಒಂದು ಪರಿಹಾರಗಳು. ಶ್ರೀ ಕ್ಷೇತ್ರ ಅಂದರೆ ಯಾವುದೇ ಧಾರ್ಮಿಕ ಕ್ಷೇತ್ರಗಳಾಗಿರ್ಬೋದು, ಕುಕ್ಕೆ ಸುಬ್ರಹ್ಮಣ್ಯ, ಘಾಟಿ ಸುಬ್ರಹ್ಮಣ್ಯ ಅಥವಾ ಕಾಳಹಸ್ತಿಯಲ್ಲಿರುವಂಥ ಒಂದು ದೇವಸ್ಥಾನದಲ್ಲಿ ರಾಹುಕೇತು ಶಾಂತಿ ಮಾಡಿಸ್ಕೊಳ್ಳಿ ಅಂತ. ಮತ್ತು ಎರಡನೇ ವಿಚಾರ ಇವರು ಕೇಳಬೇಕಾಗಿರೋದು ತಮ್ಮ ಪ್ರೊಫೆಷನ್ ವಿಚಾರವಾಗಿ, ಕೆಲಸದ ವಿಚಾರವಾಗಿ.
ಕೆಲಸದ ಬಗ್ಗೆ. ಹೌದು ಹೌದು. ಹ್ಮ್
ಸೊ ಅವರ ಕೆಲಸಕ್ಕೆ ದಶಮಾಧಿಪತಿ ಚಂದ್ರ ಇದಿರೋದ್ರಿಂದ ಇವರ ಕಾಂಬಿನೇಷನ್ ವಿಚಾರವಾಗಿ ನೋಡೋದಾದರೆ ಚಂದ್ರ ಬಂದು ಕೆಲಸದಲ್ಲಿ ಒತ್ತಡ ಜಾಸ್ತಿ ಇರುತ್ತೆ. ಎಷ್ಟೇ ಕೆಲಸ ಮಾಡಿದ್ರು ಕೂಡ ಏನೋ ಒಂದು ಅಪವಾದನ ಬರುವಂಥದ್ದು, ಹೆಚ್ಚು ಹೆಚ್ಚು ಪ್ರಶಂಸೆ ನಿಮ್ಮ ಜಾತಕದಲ್ಲಿ ಸಿಕ್ ಸಿಗದೇ ಇರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಆದಷ್ಟು ನೀವು ಪ್ರತಿ ಏನೇ ಕೆಲಸ ಮಾಡಿದ್ರು ಸೋಮವಾರದೊತ್ತು ಹೊಸ ಕೆಲಸಗಳನ್ನು ಪ್ರಾರಂಭಿಸಿ ಅಥವಾ ಯಾವುದೇ ಜವಾಬ್ದಾರಿಯುತ ಕೆಲಸಗಳನ್ನು ಸೋಮವಾರ ಸೋಮವಾರ ಮಾಡಿ. ಸೊ ಈ ರೀತಿ ಮಾಡೋದ್ರಿಂದ ನಿಮ್ಮ ಕೆಲಸದಲ್ಲಿ ನಿಮಗೆ ಹೆಚ್ಚು ಹೆಚ್ಚು ಮನ್ನಣೆ ಸಿಗುವಂಥದ್ದು ಇಲ್ಲಿ ನಾವು ನೋಡ್ತಾ ಬರ್ತೀವಿ. ಆದಷ್ಟು ನಿಮ್ಮ ಜಾತಕ ತುಲಾ ಲಗ್ನ ಆಗಿರೋದ್ರಿಂದ ನಿಮ್ಮ ಗ್ರಹಗತಿಗಳ ಪ್ರಕಾರ ಯೋಗಕಾರಕ ಗ್ರಹ ಶನಿ ಶನೇಶ್ವರರಾಗಿರೋದ್ರಿಂದ ಪ್ರತಿ ಶನಿವಾರ ಶನಿವಾರ ಶನೇಶ್ವರನ ದೇವಸ್ಥಾನದಲ್ಲಿ ಎಳ್ಳೆಣ್ಣೆ ಕೊಡುವಂಥದ್ದು, ಎಳ್ಳುಬತ್ತಿ ಕೊಡುವಂಥದ್ದು ಮತ್ತು ಶನಿಗೆ ಸಂಬಂಧಪಟ್ಟಂಥ ಮಂತ್ರಗಳು ಯಥೇಚ್ಛವಾಗಿ ಶನಿ ಮಂತ್ರ ಈ ರೀತಿ ಬರುತ್ತೆ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರಾಯ. ಈ ಮಂತ್ರವನ್ನು ಪ್ರತಿ ಶನಿವಾರ ಶನಿವಾರ ಮಾಡೋದ್ರಿಂದ ನಿಮಗೆ ಹೆಚ್ಚು ಹೆಚ್ಚು ಅನುಕೂಲ ಆಗುವಂಥದ್ದು ಆಗ್ಬರುತ್ತೆ ಮಹೇಶ್ ಅವರೇ.
ಓಕೆ ಗುರೂಜಿ. ಸೊ ಮಹೇಶ್ ಅವರು ಕೂಡ ತಮ್ಮ ಪ್ರಶ್ನೆಯನ್ನ ಕೇಳಿದ್ರು, ಅವರ ಆ ಪ್ರಶ್ನೆಗೆ ಉತ್ತರಿಸಿದ್ದೀರಾ. ಗುರೂಜಿಗಳು ಏನ್ ಹೇಳಿದ್ರು ಅದನ್ನ ಸಹ ನೀವು ಫಾಲೋ ಅಪ್ ಮಾಡೋದ್ರಿಂದ ಮುಂದಿನ ದಿನಗಳಲ್ಲಿ ಕೂಡ ನೀವು ಯಶಸ್ಸನ್ನ ಕಾಣಬಹುದು. ಗುರೂಜಿ, ಈಗ ನಾವು ಒಂದು ಮನೆಯನ್ನ ಕಟ್ಟಿದ್ವಿ ಅಂತ ಹೇಳಿದ್ರೆ ಆ ಮನೆಗೆ ಬೆಳಕು ಕೂಡ ಅಷ್ಟೇ ಪ್ರಮಾಣದಲ್ಲಿ ಬೇಕಾಗಿರುವಂಥದ್ದು. If in case ಆ ಮನೆಗೆ ಬೆಳಕನ್ನ ತಗೊಂಡ್ ಬರೋದಿಕ್ಕಾಗಲ್ಲ, ಈಗ ಒಂದ್ ಮನೆನ ಕಟ್ಟಿರ್ತಾರೆ, ಸುತ್ತಮುತ್ತ ಅಥವಾ ಅಕ್ಕಪಕ್ಕ ಯಾವ ಮನೆನೂ ಬಿಲ್ಡ್ ಆಗಿರಲ್ಲ. ಸ್ವಲ್ಪ ದಿನಗಳ ನಂತರ ಆ ಮನೆಗಳು ಅಂದ್ರೆ ಈಗ ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ಗಳು ಎದ್ದಾಗ ಈಗ ನಾವೇನಿರ್ತೀವಿ ಆ ಮನೆಗೆ ಸ್ವಲ್ಪ ಬೆಳಕು ಬರೋದು ಸಹ ಕಮ್ಮಿ ಆಗುತ್ತೆ. ಸೊ ಅಂತ ಸಮಯದಲ್ಲಿ ಏನಾದ್ರು ತೊಂದರೆಗಳಾಗತ್ತಾ?
ಖಂಡಿತ ವಾಸ್ತು ಅಂದರೆ ಏನಾಗುತ್ತೆ, ಗಾಳಿ, ಬೆಳಕು ಮತ್ತು ಶಕ್ತಿ, ಎನರ್ಜಿ ಅಂತ ಹೇಳ್ತೀವಿ. ಸೊ ಆ ವಿಚಾರದಲ್ಲಿ ಬೆಳಕು ಜಾಸ್ತಿ ಇರಬೇಕು. ಬೆಳಕು ಕಮ್ಮಿ ಇದ್ದಾಗ ಮನೆಯಲ್ಲಿ ಕ ಒಂಥರ ಕವಿದ ವಾತಾವರಣ, ಅಂದರೆ ಯಾವುದೇ ರೀತಿ ಮಂಕು ಕವಿದ ವಾತಾವರಣ ತುಂಬ ಚ ಆಗುವಂಥದ್ದು.
ಮಂಕು ಕವಿದ ವಾತಾವರಣ.
ಈ ವಾಸ್ತುವಿನಲ್ಲಿ ಬಹುಮುಖ್ಯವಾಗಿ ನಾವು ಎನರ್ಜಿನ ಬ್ಯಾಲೆನ್ಸ್ ಮಾಡಬೇಕಂದ್ರೆ ವಾಸ್ತುವಿನಲ್ಲಿ ಬಹುಮುಖ್ಯ ರಾಜಸ್ ರಾಜಸಿಕ, ತಾಮಸಿಕ ಮತ್ತು ಸಾತ್ವಿಕ ಗುಣಗಳ ಒಂದು ಶಕ್ತಿಯನ್ನು ಹೊಂದಬೇಕಾಗುತ್ತೆ. ಅಂದರೆ ನಾವೇನಾಗುತ್ತೆ ಅಂದರೆ ರಾಜಸಿಕ ಅಂತಂದರೆ ಇಲ್ಲಿ ನಾವು ಕೈನೆಟಿಕ್ ಎನರ್ಜಿ ಅಂತ ಹೇಳ್ತೀವಿ, ತಾಮಸಿಕ ಅಂದರೆ ಪೊಟೆನ್ಷಿಯಲ್ ಎನರ್ಜಿ ಅಂತ ಹೇಳ್ತೀವಿ, ಮತ್ತು ಸಾತ್ವಿಕ ಅಂದರೆ ನಾವು ಇಲ್ಲೇನು ಹೇಳ್ತೀವಿ ಲೆವೆಲ್ ಆಫ್ ಕಾನ್ಷಿಯಸ್ ಅಂತ ಹೇಳ್ತೀವಿ. ಸೊ ಎಲ್ಲಿ ಬೆಳಕು ಕಮ್ಮಿ ಇರುತ್ತೆ ನಿಮ್ಮ ಪ್ರಶ್ನೆ ಆಧಾರಿತವಾಗಿ ನೋಡಿದಾಗ ಮನೆಯಲ್ಲಿ ಎನರ್ಜಿ ಬ್ಯಾಲೆನ್ಸ್ ಆಗಿರಬೇಕಂದ್ರೆ ರಾಜಸಿಕ ಮತ್ತು ಸಾ ತಾಮಸಿಕ ಮತ್ತು ಸಾತ್ವಿಕ ಗುಣಗಳ ಬ್ಯಾಲೆನ್ಸ್ ಆಗಿರುವಂಥದ್ದು ಈ ರೀತಿ ವಿಚಾರದಲ್ಲಿ ಹೇಳ್ತೀವಿ. ಸೊ ಇದರಿಂದ ಮಾನಸಿಕ ಸಮತೋಲನ ಹೆಚ್ಚಾಗಿರುವಂಥದ್ದು, ದೈಹಿಕವಾಗಿ ಮಾನಸಿಕವಾಗಿ ಸರಿದೂಗಿಸ್ಕೊಂಡು ಹೋಗ್ಬೇಕು ಅಂತಂದಾಗ ವಾಸ್ತುವಿನಲ್ಲಿ ನೋಡೋದಾದರೆ ಹೊರಗಿನ ಶಕ್ತಿನೂ ಚೆನ್ನಾಗಿರಬೇಕು, ಒಳಗಿನ ಗಾಳಿ ಬೆಳಕು ಚೆನ್ನಾಗಿರಬೇಕು ಮತ್ತು ಊರ್ಜಾ ಶಕ್ತಿ ಕೂಡ ಬ್ಯಾಲೆನ್ಸ್ ಆಗಿರೋದ್ರಿಂದ ಮನೆಯಲ್ಲಿ ವಾಸ್ತು ಪ್ರಕಾರವಾಗಿ ಸುಖ, ಶಾಂತಿ, ನೆಮ್ಮದಿಯಿಂದ ನೆಲೆಸೋಕ್ಕಾಗೋದು. ಮತ್ತು ನೀವು ಕೇಳಿದ್ರಿ ಹೆಚ್ಚು ಹೆಚ್ಚು ಬೆಳಕು ಇಲ್ಲದೆ ಇರುವಂಥದ್ದು. ಕೆಲವೊಂದು ಸಿಂಪಲ್ ಆಗಿ ಜನಗಳು ಕಂಡ್ಕೊಂಡಿರೋದೇನಂತಂದರೆ ಈಗ ಒಂದು ಚಿಕ್ಕದಾಗಿ ಒಂದು ಸ್ಕೈಲೈಟ್ ಮಾಡ್ಕೊಂಡಿರ್ತಾರೆ ಮತ್ತು ಬ್ರಹ್ಮಸ್ಥಾನದಲ್ಲಿ ಒಂದು ರಂಧ್ರ ಬಿಟ್ಕೊಂಡು ಅಲ್ಲೂ ಕೂಡ ಒಂದು ಬೆಳಕನ್ನು ಕೊಡುವಂಥದ್ದಾಗಿದೆ.
ಹ್ಮ್ ಹ್ಮ್
ಎಷ್ಟೇ ಚಿಕ್ಕದಾಗಿ ಒಂದು ನಮ್ಮಲ್ಲಿ ಬರ್ತಾರೆ ಕೆಲವೊಂದು ಗುರುಗಳೇ ನಮ್ಮದು ಹಾಫ್ ಸೈಟ್ ಇದೆ, ತುಂಬ ಅಳತೆ ಉದ್ದಳತೆ ಇಲ್ಲ, ಇಪ್ಪತ್ತರಿಂದ ಮೂವತ್ತೊಂದು ಹಾಫ್ ಸೈಟ್ ಇದೆ, ತುಂಬ ಜಾಸ್ತಿ ಜಾಗ ಇರದೇ ಇರುವಂಥದ್ದು. ಆಮೇಲೆ ತಾವು ಕೇಳ್ದಂಗೆ ಎಲ್ಲ ಕಡೆಯಿಂದ ಬಿಲ್ಡಿಂಗ್ ಇರೋದ್ರಿಂದ ಬೆಳಕು ಇಲ್ಲದೆ ಇರುವಂಥದ್ದು. ಅದಕ್ಕೆ ಪರ್ಯಾಯ ಮಾರ್ಗವಾಗಿ ಈ ರೀತಿ ಎನರ್ಜಿ ಬ್ಯಾಲೆನ್ಸಿಂಗ್ ನಾನು ಹೇಳಿದೆ, ರಾಜಸಿಕ, ತಾಮಸಿಕ, ಸಾತ್ವಿಕ ಎನರ್ಜಿ ಬ್ಯಾಲೆನ್ಸಿಂಗು ಮಾಡ್ಬೋದು.
ಹ್ಮ್ ಹ್ಮ್
ಅಲ್ದ ಅದಲ್ದಿರ ಕೆಲವೊಂದು ರಂಧ್ರಗಳ ಮೂಲಕ ಆಕಾಶದಿಂದ ಅವ್ರಿಗೇನಾದರೂ ಒಂದು ಅವಕಾಶಗಳಿದ್ದರೆ ಆ ಒಂದು ರ ರಂಧ್ರದ ಮೂಲಕ, ಆ ಒಂದು ಹೋಲ್ಸ್ ಅಂತ ನಾವು ರಂಧ್ರ ಅಂದರೆ ಏನು ತೊಗೊತೀವಿ, ಅಲ್ಲಿಂದನೂ ಬೆಳಕನ್ನು ಕ್ರಿಯೇಟ್ ಮಾಡ್ಬೋದು ಅನ್ನೋ ವಿಚಾರದಲ್ಲಿ ನಾವು ಎನರ್ಜಿನ ಬ್ಯಾಲೆನ್ಸ್ ಮಾಡ್ತಾ ಹೋಗ್ತೀವಮ್ಮ.
ಹ್ಮ್ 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 ಹ್ಮ್
ಆ ರೀತಿ ಇರುತ್ತೆ.
ಓಕೆ ಓಕೆ ಗುರುಜಿ. ಸೊ ಈಗ ಮುಂದಿನ ಪ್ರಶ್ನೆ, ವಾಸ್ತುವಿನಲ್ಲಿ ಶಕ್ತಿಯ ಪ್ರಭಾವ ಹೇಗೆ, ಎಷ್ಟು ಮಟ್ಟಿಗಿರುತ್ತೆ ಅಂತ ಹೇಳಿ. ಎನರ್ಜಿ.
ಸೊ ಎನರ್ಜಿ ಶಕ್ತಿ ಅಂದರೆ ಪ್ರತಿಯೊಂದು ದಿಕ್ಕಿಗೆ ಅದರದೇ ಆದ ಒಂದು ಮಹತ್ವ ಇರುತ್ತೆ. ವಾಸ್ತು ವಾಸ್ತು ಬಂದಿರುವಂಥದ್ದು ವಾಸ್ತು ಪುರುಷನಿಂದ.
ಹ್ಮ್
ವಾಸ್ತು ಪುರುಷನ ವಾಸ ಎಲ್ಲಿರುತ್ತೋ ಆ ಒಂದು ಮನೆ ಕಟ್ಟಿದಾಗ ವಾಸ್ತು ಪುರುಷನ ವಾಸವಾಗುತ್ತೆ. ವಾಸ್ತು ಪುರುಷನ ವಾಸ ಅಂತಂದಾಗ ವಾಸ್ತುವಿನಲ್ಲಿ ಹೊರದೇವತೆಗಳು, ಒಳದೇವತೆಗಳು ಅಂತಿರುತ್ತೆ. ಹೊರದೇವತೆಗಳು ಅಂತಂದಾಗ ಒಂದೊಂದು ದಿಕ್ಕಲ್ಲೂ ಒಂಬತ್ತು ದೇವತೆಗಳಿರುತ್ತೆ. ಒಂಬತ್ತು ಇಂಟು ನಾಲ್ಕು ದಿಕ್ಕು ಅಂದರೆ ಮೂವತ್ತಾರು ದೇವತೆಗಳು, ಮೂವತ್ತಾರು ಹೊರದೇವತೆಗಳು, ಒಂಬತ್ತು ಒಳ ದೇವತೆಗಳು, ಎಲ್ಲ ಸೇರಿ ನಲವತ್ತೈದು ದೇವತೆಗಳು ಅಂತ ಹೇಳ್ತೀವಿ. ಸೊ ಶಕ್ತಿ ಬರೋದು ಎಲ್ಲಿಂದ? ವಾಸ್ತುವಿನ ಎನರ್ಜಿ ಅಂತ ಹೇಳ್ತೀವಿ. ಮನೆಯ ಮುಖ್ಯ ದ್ವಾರದಿಂದ ಶಕ್ತಿ ಬರುವಂಥದ್ದು. ಉದಾಹರಣೆಗೆ ಮುಖ್ಯ ದ್ವಾರದಲ್ಲಿ ಪೂರ್ವಕ್ಕೆ ದೇವತೆಗಳು, ಪೂರ್ವ ಈಶಾನ್ಯ ಬಾಗಿಲು ಇಟ್ಟಾಗ ಪೂರ್ವದಲ್ಲಿ ಇಂದ್ರಾಹ ಮಹೇಂದ್ರಾಹ ಅಂತ ದೇವತೆಗಳಿರುವಂಥದ್ದು. ಸೊ ಅಲ್ಲಿ ಮುಖ್ಯ ದ್ವಾರದಿಂದ ಆ ಒಂದು ಎನರ್ಜಿ ಆಕ್ಟಿವೇಶನ್ ಆಗುತ್ತೆ. ಮತ್ತು ಸೌಪರ್ಣಿಕ ಮತ್ತು ದ ದಾಪರ್ಣಿಕ ಅನ್ನೋ ಒಂದು ದೇವತೆಗಳು ಪಶ್ಚಿಮ ದಿಕ್ಕಲ್ಲಿ ಇರುವಂಥದ್ದು. ಮತ್ತು ಉತ್ತರ ದಿಕ್ಕಿನಲ್ಲಿ ಇರುವಂಥದ್ದು ಬಲ್ಲಾಟ ದೇವತಾ ಅಂತ ಹೇಳ್ತೀವಿ ಮತ್ತು ಸುಗ್ರೀವ ದೇವತಾ ಅಂತ ಹೇಳ್ತೀವಿ. ಪ್ರತಿಯೊಂದು ದಿಕ್ಕಿನಲ್ಲಿ ಆ ದೇವತೆಗಳ ಒಂದು ಎನರ್ಜಿ ಆಕ್ಟಿವೇಶನ್ ಆ ದಿಕ್ಕಿನಲ್ಲಿ ಮನೆಯ ಮುಖ್ಯ ದ್ವಾರ ಇರೋದ್ರಿಂದ ಅಲ್ಲಿ ಶಕ್ತಿಯ ಒಂದು ಸಮ ಪರಿಚಲನೆ ಆಗುವಂಥದ್ದು, ಶಕ್ತಿಯ ಸ್ವರೂಪ ಬರುವಂಥದ್ದು. ಯಾಕಂದರೆ ವಾಸ್ತು ಅಂತಂದರೆ ಏನಾಗುತ್ತೆ, ಒಂದು ಎನರ್ಜಿ ಬ್ಯಾಲೆನ್ಸಿಂಗು ಮತ್ತು ಎನರ್ಜಿ ಫ್ಲೋಯಿಂಗ್ ಅಂತ ಹೇಳ್ತೀವಿ. ಸೊ ಈ ದೇವತೆಗಳು ಒಂದು ಗೃಹ ನಿರ್ಮಾಣ ಅಥವಾ ಒಂದು ಮನೆಯ ನಿರ್ಮಾಣ ಆಗಿರ್ಬೋದು, ಒಂದು ವಸತಿ ಕಟ್ಟಡ ಅಥವಾ ಒಂದು ಏನಾದರೂ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಏನೇ ಆದರೂ ಕೂಡ ವಾಸ್ತು ಪುರುಷನ ವಾಸ ಅಲ್ಲಿ ಬರುವಂಥದ್ದು.
ಹ್ಮ್
ಅದರ ಜೊತೆಯಲ್ಲಿ ವಾಸ್ತು ಪುರುಷನ ನಲವತ್ತೈದು ದೇವತೆಗಳ ವಾಸ ಬರುತ್ತೆ. ಆ ದೇವತೆಗಳಲ್ಲಿ ಅಸುರ ದೇವತೆಗಳು ಮತ್ತು ದೈವ ದೇವತೆಗಳು ಅಂತಿರುತ್ತೆ. ದೈವ ದೇವತೆಗಳು ಮತ್ತು ಆ ಆಯಾ ದ್ವಾರದಲ್ಲಿ ಮುಖ್ಯ ದ್ವಾರ ಇಡುವಂಥದ್ದು, ಆ ಮನೆಯ ಮುಖ್ಯ ದ್ವಾರ ಆಗಿರ್ಬೋದು ಅಥವಾ ಅದು ಒಂದು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಆದರೆ ಆ ಎಂಟ್ರೆನ್ಸ್ ಡೋರ್ ಅಂತ ಏನೋ ತಗೊಂತೀವಿ, ಅದರಿಂದ ಈ ಒಂದು ಎನರ್ಜಿಗಳು ಬರುವಂಥದ್ದು ವಾಸ್ತುವಿನಲ್ಲಿ ಬಹುಮುಖ್ಯವಾಗಿ ನೋಡ್ತಾ ಹೋಗ್ತೀವಿ ಅಮ್ಮ.
ಓಕೆ, ಸೊ ಹಾಗಿದ್ರೆ ವಾಸ್ತುವಿನಲ್ಲೂ ಕೂಡ ಶಕ್ತಿಯ ಪ್ರಭಾವ ತುಂಬಾ ಬಹಳ ಬಹುಮುಖ್ಯವಾದದ್ದು ಅಂತ ಹೇಳಿ ನೀವು ಕೂಡ ಹೇಳ್ತಾ ಇದ್ದೀರಾ ಗುರುಜಿ. ಈಗ ದುಡ್ಡಿಲ್ದೆ ಮನೆ ಕಟ್ಟಬಹುದಾ? ಅದು ಸಾಧ್ಯನಾ? ಅದು ಹೇಗೆ ಅಂತ ಹೇಳಿ ಗುರುಜಿ.
ನೋಡಿ, ತುಂಬಾ ಒಂದು ವಿಶೇಷವಾದ ಪ್ರಶ್ನೆ ಇದೆ. ದುಡ್ಡಿಲ್ಲಾರ್ದ ಮನೆ ಕಟ್ಟಂದ್ರೆ ಜನರ ಒಂದು ಎಲ್ಲರ ಒಂದು ಚಿತ್ತ ಈ ಕಡೆ ಇರ್ಬೋದು ಕೇಳುಗರಲ್ಲಿ.
ಹ್ಮ್ ಹ್ಮ್
ನೋಡಿ, ವಾಸ್ತು ಪ್ರಕಾರದಲ್ಲಿ ಎಲ್ಲಾ ರೀತಿ ಸಮಚಿತ್ತವಾಗಿ ಎನರ್ಜಿನ ಬ್ಯಾಲೆನ್ಸ್ ಮಾಡಿದಾಗ ಮತ್ತೆ ನಿಮ್ಮ ಯಾವ ವಿಚಾರಗಳಂತಂದ್ರೆ ಮೂಲೆಗಳಲ್ಲಿ ಎನರ್ಜಿ ಇರಬೇಕು, ಆಗ್ನೇಯ ಕೋಣೆಯಲ್ಲಿ ಬರಬೇಕು, ನೈಋತ್ಯ ಕೋಣೆಯಲ್ಲಿ ಬರಬೇಕು, ವಾಯುವ್ಯ ಆಗಿರ್ಬೋದು, ಈಶಾನ್ಯ ಆಗಿರ್ಬೋದು, ಎಲ್ಲೆಲ್ಲಿ ಎನರ್ಜಿನ ಬ್ಯಾಲೆನ್ಸ್ ಮಾಡ್ಕೊಂಡು ಹೋದಾಗ ವಾಸ್ತು ಬದ್ಧವಾಗಿದ್ದಾಗ ಖಂಡಿತವಾಗಿ ದುಡ್ಡಿಲ್ಲಾರ್ದೆ ಮನೆ ಕಟ್ಬೋದು. ಹೇಗೆ ಅಂತಂದ್ರೆ ನಿಮ್ಮ ಒಂದು ಯಾವುದೋ ಒಂದು ಹಣಕಾಸಿನ ಅಡಚಣೆ ಇರುತ್ತೋ, ಯಾರ ಯಾರ ಕಡೆಯಿಂದ ಅನಿರೀಕ್ಷಿತವಾಗಿ ನಿಮ್ಮ ಸಂಬಂಧಿಕರಲ್ಲಾಗಿರ್ಬೋದು, ಬಂಧು ಮಿತ್ರರಲ್ಲಿ ಅನಿರೀಕ್ಷಿತವಾಗಿ ಹಣದ ಹರಿವು ಬಂದು ನಿಮಗೆ ಸಹಾಯ ಸಿಗ್ಬೋದು ಮನೆ ಕಟ್ಟೋದಕ್ಕೆ. ಎಷ್ಟೋ ಜನ ನೋಡಿ ಲೋನ್ಗಾಗಿ ಒದ್ದಾಟ ನಡೆಸ್ತಾ ಇರ್ತಾರೆ. ನೀವು ಎಲ್ಲ ಕರೆಕ್ಟಾಗಿ ವಾಸ್ತುಬದ್ಧವಾಗಿ ಕಟ್ಟಿದಾಗ ನಿಮಗೆ ತುಂಬ ದಿನದಿಂದ ಸ್ಯಾಂಕ್ಷನ್ ಆಗದೇ ಇರುವಂಥ ಲೋನ್ ಆಗುವಂಥದ್ದಾಗಿರುವಂಥದ್ದು ನಾವು ನೋಡ್ತೀವಿ. ಸೊ ಇದರಲ್ಲಿ ವಾಸ್ತು ಅಂದರೆ ಬರೇ ದೇವ್ರ ವಿಚಾರ ಅಷ್ಟೇ ಬರೋದಿಲ್ಲ. ವಾಸ್ತುವಿನಲ್ಲಿ ಕೆಲವೊಬ್ರು ಹೇಳ್ತಾರೆ ದೈವ ಮೂಲೆ ಅಂತ ಹೇಳ್ತಾರೆ, ಕುಬೇರ ಮೂಲೆ ಅಂತ ಹೇಳ್ತಾರೆ. ಬಹುಮುಖ್ಯವಾಗಿ ವಾಸ್ತುವಿನಲ್ಲಿ ನೇಚರ್ನ ಬ್ಯಾಲೆನ್ಸ್ ಮಾಡುವಂಥದ್ದು. ಸೊ ಏನಂತಂದರೆ ನಾವು ಈ ಪ್ರಾಣಿ ಪಕ್ಷಿಗಳು ಇದು ಏನು ಹೊಸ ಹೊರಗಡೆ ಜಗತ್ತಂತ ಹೇಳ್ತೀವಿ, ಅಂದರೆ ಯತ್ಪಿಂಡೆ ತದ್ ಬ್ರಹ್ಮಾಂಡೆ ಅಂತ. ಅಂದರೆ ಬ್ರಹ್ಮಾಂಡದಲ್ಲಿರುವಂಥ ಶಕ್ತಿ ನಮ್ಮಲ್ಲಿ ಅಡಗಿರುತ್ತೆ. ಅದೇ ರೀತಿ ಒಂದು ಗೃಹ ಒಂದು ಮನೆಯಲ್ಲಿ ಅಳವಡಿಸ್ಬೇಕಂದಾಗ ಈ ದೇವತೆಗಳ ಎನರ್ಜಿ ಬಹುಮುಖ್ಯವಾಗಿರುವಂಥದ್ದು. ಸೊ ಜನರಲ್ ಆಗಿರುವಂಥದ್ದು ತತ್ವಗಳ ಬ್ಯಾಲೆನ್ಸ್ ಮಾಡುವಂಥದ್ದು. ನೀರಿರೋ ಜಾಗದಲ್ಲಿ ನೀರನ್ನು ಇಟ್ಟುಬಿಡಿ. ನೀರಿರೋ ಜಾಗ ಅಂತಂದರೆ ನಿಮಗೆ ಈಶಾನ್ಯ ಮೂಲೆಯಲ್ಲಿ ನೀರಿನ ಇದು ಬರಬೇಕು. ಅಂದರೆ ತುಂಬ ಜನ ಇದೆ ಬೋರ್ವೆಲ್ ಎಲ್ಲಿ ಹಾಕಿಸ್ಬೇಕು, ಯಾವ ಭಾಗದಲ್ಲಿ ಬರಬೇಕು ಅಂತ. ಉತ್ತರದಿಂದ ಪೂರ್ವದ ಭಾಗದಲ್ಲಿ ಎಲ್ಲಾದರೂ ಒಂದು ಸಂಪು ಬರ್ಬೋದು, ಮತ್ತು ಮನೆಗೆ ನೀರಿನ ಒಂದು ಹರಿವು ಬೋರ್ವೆಲ್ ಅನ್ನೋ ವಿಚಾರದಲ್ಲಿ ಬರ್ಬೋದು. ಮತ್ತು ಬೆಂಕಿ ಇರುವ ಜಾಗ, ಬೆಂಕಿ ಇರುವ ಜಾಗ ಅಂತಂದರೆ ದಕ್ಷಿಣ ಮತ್ತು ಪೂರ್ವದ ಭಾಗ ಅಥವಾ ಆಗ್ನೇಯ ಭಾಗದಲ್ಲಿ ಬೆಂಕಿಯನ್ನು ಇಟ್ಬಿಡುವಂಥದ್ದು, ಬೆಂಕಿ ಬೆಂಕಿ ಉರಿಯುವಂಥ ನೋಡ್ಕೊಳ್ಳುವಂಥ ಮಾಡ್ಕೋಬೋದು. ಮತ್ತು ಭೂಮಿಯ ಮೂಲೆಯಲ್ಲಿ, ಭೂಮಿಯ ಮೂಲೆ ಅಂತಂದರೆ ನಾವು ನೈಋತ್ಯ ದಿಕ್ಕು ಅಂತ ಹೇಳ್ತೀವಿ. ತುಂಬ ಜನ ಕುಬೇರ ದಿಕ್ಕು ಅಂತ ಹೇಳ್ತಾರೆ. ಕುಬೇರನಿಗೆ ಯಾವತ್ತೂ ದಿಕ್ಕಿರೋದಿಲ್ಲ, ಕುಬೇರನಿಗೆ ಅದರದ್ದೇ ಆದ ಒಂದು ಸ್ಥಳವಿದೆ, ಅದು ಉತ್ತರ ದಿಕ್ಕಲ್ಲಿ ಕುಬೇರ ಇರುವಂಥದ್ದು.
ಹ್ಮ್
ಆದರೂ ತುಂಬ ಜನ ವಾಡಿಕೆಯಲ್ಲಿ ನೈಋತ್ಯ ದಿಕ್ಕಿಗೆ ಕುಬೇರ ದಿಕ್ಕು ಅಂತ ಹೇಳ್ತಾರೆ. ಸೊ ಆ ಭೂಮಿ ಇರುವಂಥದ್ದು ಅಂದರೆ ಅಲ್ಲಿ ಭಾರವಾಗಿರುವಂಥ ವಸ್ತು ಅಂದರೆ ನೀವು ಮನೆಯ ಬೆಡ್ರೂಮ್ ಆಗಿರ್ಬೋದು, ಮನೆಯಲ್ಲಿರುವಂಥ ನಿಮ್ಮ ಒಂದು ಏನೋ ವಿಶೇಷವಾದ ಅಲ್ಮೀರಾ ಆಗಿರ್ಬೋದು, ಅಲ್ಲಿ ಆ ಜಾಗದಲ್ಲಿ ಬರುವಂಥದ್ದು. ಮತ್ತು ವಾಯುವ್ಯ ಮೂಲ್ಯದಲ್ಲಿ ಸ್ವಲ್ಪ ವಾಯು ಬರೋ ಥರ ನೋಡ್ಕೊಳ್ಳಿ, ಅಂದರೆ ಗಾಳಿ ಹೆಚ್ಚು ಬರುವಂಥದ್ದು ನೀವು ನೋಡ್ಕೋಬೇಕು. ಸೊ ಈ ರೀತಿ ನೀವು ಹುಷಾರಾಗಿ ಈ ಒಂದು ವಸ್ತುಗಳನ್ನು, ಆಮೇಲೆ ಈ ಒಂದು ದಿಕ್ಕುಗಳನ್ನು, ಈ ಒಂದು ಎನರ್ಜಿಗಳನ್ನು ಎಲ್ಲ ನೀವು ಸರಿಯಾಗಿ ಸರಿದೂಗಿಸ್ಕೊಂಡು ವಾಸ್ತು ಪ್ರಕಾರದಲ್ಲಿ ನಿರ್ಮಾಣ ಮಾಡಿದಾಗ ನಿಮಗೇನೇನು ಸಿಗುತ್ತೆ? ನಿಮಗೆ ಪ್ರಶ್ನೆ ಕೇಳ್ದಂಗೆ ನಿಮಗೆ ದುಡ್ಡಿರ್ಲಾರ್ದಂಗೆ, ಅಂದರೆ ದುಡ್ಡು ಬರೋ ಟೈಮಲ್ಲಿ ಸಮ ಸಮಯ ಸಂದರ್ಭಿಕ ಬಂಧುಗಳಿಂದ ಮತ್ತು ಸ್ನೇಹಿತರಿಂದ ಎಲ್ಲೋ ಒಂದು ಹಣದ ಒಂದು ಕೂಡುವಿಕೆ ಆಗುವಂಥದ್ದು, ಲೋನ್ಸ್ ಕ್ಲಿಯರ್ ಆಗುವಂಥದ್ದು, ಇದನ್ನೆಲ್ಲಾನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದ್ರಿಂದ ನಿಮಗೆ ದುಡ್ಡು ಇರಲೇ ಇಲ್ಲದೇ ಇರುವಂಥದ್ದು. ದುಡ್ಡು ಪ್ರತಿಯೊಂದಕ್ಕೂ ಹಣದ ಮುಖ್ಯ. ಪ್ರತಿಯೊಂದು ನಾವು ವಾಸ್ತು ಕನ್ಸಲ್ಟೆಂಟ್ ಆಗಿ ಹೇಳೋದ್ರಿಂದ ನಾವು ವಾಸ್ತು ನೋಡೋಕೆ ಹೋದ್ರೇ ದುಡ್ಡನ್ನು ಚಾರ್ಜ್ ಮಾಡುವಂಥದ್ದು.
ಹ್ಮ್ ಹ್ಮ್
ಅಂದರೆ ನಮ್ಮ ಸಮಯಕ್ಕೆ ಅದರದೇ ಆದ ಒಂದು ಶುಲ್ಕಗಳನ್ನು ನಿ ನಿಗದಿಪಡಿಸುವಂಥದ್ದು. ಆದರೆ ನಿಮ್ಮ ಮನೆ ನಿರ್ಮಾಣದಲ್ಲಿ ನೀವು ವಾಸ್ತುಬದ್ಧವಾಗಿ ನಾವು ತಿಳಿಸುವ ವಿಚಾರಗಳನ್ನು ತಾವು ಪರಿಗಣನೆಗೆ ತಗೊಂಡಾಗ ನಿಮ್ಮ ಮನೆ ಸುಂದರವಾಗಿ ನಿರ್ಮಾಣವಾಗುತ್ತೆ. ಅಂದರೆ ನಿಮ್ಮ ಇಷ್ಟದ ಅನುಸಾರವಾಗಿ ನಿರ್ಮಾಣವಾಗುತ್ತೆ. ಅಂದರೆ ಬಹುಮುಖ್ಯವಾಗಿ ಗಾಳಿ, ಬೆಳಕು ಮತ್ತು ದಿಕ್ಕುಗಳಲ್ಲಿರುವಂಥ ಶಕ್ತಿಗಳು ಮತ್ತು ರಾಜಸಿಕ, ತಾಮಸಿಕ, ಸಾತ್ವಿಕದ ಎನರ್ಜಿಗಳನ್ನ ನಾನು ತಿಳಿಸ್ಕೊಟ್ಟೆ. ಇದನ್ನೆಲ್ಲಾನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋದಾಗ ಎಲ್ಲ ರೀತಿಯಿಂದ ಅನುಕೂಲತೆಗಳು ಜನರಿಗೆ ಹೆಚ್ಚಾಗುವಂಥದ್ದಮ್ಮ.
ಓಕೆ, ಸೊ ಇಷ್ಟೊತ್ತು ಕೂಡ ನಮ್ಮ ಜೊತೆ ಇದ್ದು, ಹಾಗೆ ಇನ್ನೊಂದು ಪ್ರಶ್ನೆ ಗುರೂಜಿ, ಈಗ ಒಂದು ಮನೆ ಅಂತ ಹೇಳಿ ತಗೊಂಡ್ರೆ ಅದಕ್ಕೆ ಪ್ರವೇಶ ದ್ವಾರ ಎಷ್ಟಿರಬೇಕು? ಕೆಲವೊಬ್ರು ಮನೆಯಲ್ಲಿ ಮುಂಬಾಗಿಲು ಅಂದ್ರೆ ಒಂದು ಪ್ರವೇಶ ದ್ವಾರ ಒಂದಿರುತ್ತೆ, ಜೊತೆಗೆ ಮನೆ ಹಿಂದೆ ಇನ್ನೊಂದು ಬಾಗಿಲಿರುತ್ತೆ. ಸೊ ಇದರಿಂದ ಏನಾದ್ರು ತೊಂದರೆ ಆಗುತ್ತಾ ಅಂತ ಹೇಳಿ ಗುರೂಜಿ.
ಖಂಡಿತ ಇಲ್ಲ. ಮನೆಯ ಮುಂಭಾಗಲು ಹಿಂಭಾಗಲು ಒಂದೇ ರೇಖೆಯಲ್ಲಿ ಬರಬಾರ್ದು ಅಂತ ಹೇಳ್ತಾರೆ.
ಹ್ಮ್
ಮುಂಭಾಗಲು ಹಿಂಭಾಗಲು ಸ್ವಲ್ಪ ಡಯಾಗ್ನಲಿ ಅಪೋಸಿಟ್ ಅಂತ ಹೇಳ್ತೀವಿ. ಅಂದರೆ ನಲವತ್ತು ಡಿಗ್ರಿಯಿಂದ ಅರವತ್ತು ಡಿಗ್ರಿ, ಅಂದರೆ ನಾವು ತದೇಕ ಚಿತ್ತದಿಂದ ಈ ಕಡೆಯಿಂದ ಮನೆಯ ಮುಖ್ಯ ದ್ವಾರ ಬಂದು ಅದೇ ಒಂದು ಏಕಾಂಶದಲ್ಲಿ ಅದೇ ಒಂದು ಲೈನ್ನಲ್ಲಿ ಹಿಂಭಾಗದ ಒಂದು ಹಿತ್ತಲಿನ ಬಾಗಿಲು ಇರಬಾರ್ದು ಅಂತ ಹೇಳ್ತಾರೆ, ಸ್ವಲ್ಪ ಪಕ್ಕದಲ್ಲಿ ಇರಬೇಕು ಅಂತ ಹೇಳ್ತಾರೆ.
ಮನೆ ಬಾಗಿಲು. ಹ್ಮ್
ಇದಕ್ಕೆ ಅಪಾರ್ಟ್ಮೆಂಟ್ಗೂ ಕೂಡ ಇದನ್ನ ನಾವು ಅಳವಡಿಸ್ಬೋದು.
ತಗೊಂಡು
ಏನಾಗುತ್ತೆ, ಎಷ್ಟೋ ಜನದ ಮನೆಗಳು ಒಂದ ಒಂದು ಬಾಗಿಲಿನ ನೇರವಾಗಿ ಇನ್ನೊಂದು ಬಾಗಿಲಿರುತ್ತೆ, ಅವಾಗಲೂ ಕೂಡ ನೆಗೆಟಿವಿಟಿ ಜಾಸ್ತಿ ಆಗುವಂಥದ್ದು. ಯಾಕಂದರೆ ಬಾಗಿಲು ಅಂದ್ರೇ ಅಲ್ಲಿಂದ ಶಕ್ತಿಯ ಒಂದು ಸ್ವರೂಪ ಅಂತಂದ್ರೆ ಅಲ್ಲಿಂದನೇ ಶಕ್ತಿ ಒಳಗಡೆ ಹೋಗುತ್ತೆ. ಯಾಕಂದ್ರೆ ನಿಮ್ಗೆ ಹೇಳಿದೆ, ಪೂರ್ವದಲ್ಲಿ ಇಂದ್ರಾಹ ಜಯಂತಹ ಅಂತ ದೇವತೆಗಳು ಆ ಪೂರ್ವ ದಿಕ್ಕಿನಲ್ಲಿರುವಂಥದ್ದು ಮತ್ತು ಆ ಪಶ್ಚಿಮ ದಿಕ್ಕಿನಲ್ಲಿರುವ ದೇವತೆಗಳ ಬಗ್ಗೆ ಹೇಳಿದೆ, ಉತ್ತರ ದಿಕ್ಕಿನ ದೇವತೆಗಳ ಬಗ್ಗೆ ಹೇಳಿದೆ. ಸೊ ಇದಕ್ಕೆ ಆ ಬಾಗಿಲುಗಳೇ ಎನರ್ಜಿ ಫೀಲ್ಡ್ಸ್ ಆಗಿ ಆಕ್ಟಿವೇಟ್ ಆಗುತ್ತೆ, ಒಂದೇ ಲೈನಲ್ಲಿ ಇರಬಾರ್ದು.
ಹ್ಮ್ ಹ್ಮ್
ಅದಲ್ದಿರ ಮತ್ತು ಮನೆಗೆ ಎಷ್ಟು ಬಾಗಿಲು ಇರಬೇಕು ಅಂತಂದಾಗ ಎಲ್ಲ ಮನೆಯ ಬಾಗಿಲುಗಳನ್ನು ಕೌಂಟ್ ಮಾಡಿದಾಗ ನಾವು ಸಮ ಸಂಖ್ಯೆ ಬೆಸ ಸಂಖ್ಯೆ ಅಂತ ಹೇಳ್ತೀವಿ.
ಹ್ಮ್
ಇದರಲ್ಲಿ ನಮಗೆ ಸಮ ಸಂಖ್ಯೆ ಬರಬೇಕು, ಅಂದರೆ ನಾವು ಇವನ್ ನಂಬರ್ಸ್ ಅಂತ ತಗೊಂತೀವಿ.
ಹ್ಮ್ ಹೌದು
ಆ ವಿಚಾರದಲ್ಲಿ ಮನೆಯ ಬಾಗಿಲುಗಳನ್ನು ಕೌಂಟ್ ಮಾಡಿದಾಗ ಉದಾಹರಣೆಗೆ ಒಬ್ಬರೊಬ್ರ ಮನೆಗೆ ತಲೆಬಾಗಿಲಿರುತ್ತೆ, ಒಂದೇ ಬಾಗಿಲಿರುವಂಥದ್ದು. ಆದರೆ ಕೆಲವೊಬ್ಬರು ಮನೆಯಲ್ಲಿ ಒಂದು ಫ್ರೇಮ್ ಇರುತ್ತೆ, ತಲೆಬಾಗಿಲು ಮನೆಯ ಮೇನ್ ಡೋರ್ ಅಂತ ನಾವೇನು ಹೇಳ್ತೀವಿ, ಎರಡು ಬಾಗಿಲಿರುವಂಥ ಒಂದು ಮುಚ್ಚಳಿಕೆ ಇರುತ್ತೆ.
ಹೌದು ಹೌದು.
ಆವಾಗ ಅದನ್ನು ಎರಡಂತಾನೆ ಕನ್ಸಿಡರ್ ಮಾಡಬೇಕು. ಮತ್ತು ಕಿಟಕಿಯ ಫ್ರೇಮ್ಗಳೇನಿರುತ್ತೆ, ಮನೆಯ ಕಿಟಕಿಯ ಫ್ರೇಮ್ಗಳಲ್ಲಿ ಎಷ್ಟು ಬಾಗಿಲುಗಳು, ಆ ಫ್ರೇಮಿಗೆ ಎಷ್ಟೊಂದು ಇದಿರುತ್ತೆ ಅನ್ನೋ ವಿಚಾರದಲ್ಲಿ ಕೂಡ ನಾವು ತಗೊತೀವಿ.
ಹ್ಮ್
ಸೊ ಈಗ ಆ ವಿಚಾರದಲ್ಲಿ ಕೂಡ ಸಮಸಂಖ್ಯೆ ಇರುವಂಥ ಬಾಗಿಲುಗಳಿದ್ದಾಗ ಹೆಚ್ಚು ಹೆಚ್ಚು ಸಕಾರಾತ್ಮಕವಾಗಿ ಇದಾಗುವಂಥದ್ದು.
ಹ್ಮ್
ಯಾಕಂದರೆ ಮನೆಯ ಬಾಗಿಲುಗಳಿಂದನೇ ಶಕ್ತಿ ಸಮ ಸ ಒಂದು ಪರಿಚಲನೆ ಆಗುವಂಥದ್ದು.
ಹ್ಮ್.
ಇನ್ ಆ್ಯಂಡ್ ಔಟ್ ಅಂತ ನಾವೇನು ತಗೊತೀವಿ ಅದು ಬಾಗಿಲುಗಳಿಂದನೇ ಹೆಚ್ಚು, ಬಾಗಿಲು ಮತ್ತು ಕಿಟಕಿಗಳಿಂದ ಆಗೋದ್ರಿಂದ ಇದು ಬಹುಮುಖ್ಯವಾಗಿರುವಂಥ ಪಾತ್ರ ವಾಸ್ತುವಿನಲ್ಲಿ ಬರುವಂಥದ್ದು.
ಅದೇ ಗುರುಜಿ, ಈಗ ನೀವು ಹೇಳಿದ್ರಿ ಮನೆ ಬಾಗಿಲು ಅಂದ್ರೆ ರೂಮ್ಗಾಗಿರ್ಬೋದು, ರೂಮ್ಗೊಂದು ಬಾಗಿಲಿರುತ್ತೆ. ಸೊ ಕಿಚನ್ಗೆ ಅಂತ ಹೇಳಿ ಬಂದಾಗ ಕಿಚನ್ಗೆ ಸಾಮಾನ್ಯವಾಗಿ ಯಾರು ಬಾಗಿಲನ್ನ ಇಡ್ಸೋಲ್ಲ, ಯಾಕೆಂದ್ರೆ ಈಗೆಲ್ಲ ಓಪನ್ ಕಿಚನ್ ಇರೋವಂಥದ್ದು. ಇನ್ನು ದೇವ್ರ ಮನೆ ಅಂತ ಹೇಳಿ ತಗೊಂಡಾಗ ಈಗ ಒಂದು ಸಿಂಗಲ್ ಡೋರಲ್ಲೂ ಇರುತ್ತೆ ದೇವ್ರ ಮನೆಯಲ್ಲಿ. ಈಗ ನೀವು ಆಗ್ಲೇ ಹೇಳ್ದಾಗೆ ಎರಡು ಬಾಗಿಲು ಆ ಥರನೂ ಕೂಡ ಇರುತ್ತೆ. ದೇವರ ಕೋಣೆಗೆ ಅಂತ ಹೇಳಿದಾಗ ಆ ಥರ ಸಿಂಗಲ್ ಡೋರನ್ನ ನಾವು ಯೂಸ್ ಮಾಡ್ಬೇಕಾ ಅಥವಾ ಡಬಲ್ ಡೋರನ್ನ ಯೂಸ್ ಮಾಡ್ಬೇಕಾ ಗುರುಜಿ?
ನೋಡಿ, ದೇವರ ಕೋಣೆ ಅಂದರೆ ಬಹು ಧನಾತ್ಮಕವಾಗಿರುವಂಥ ಶಕ್ತಿ ಮತ್ತು ದೇವರ ಕೋಣೆ ಆದಷ್ಟು ಡಬಲ್ ಡೋರ್, ಎರಡು ಡೋ ಎರಡು ದ್ವಾರ ಇರುವಂಥ ಬಾಗಿಲುಗಳು ಇಡೋದ್ರಿಂದ ತುಂಬ ಒಳ್ಳೆಯದು. ಮತ್ತು ದೇವರ ಮನೆಯ ಫ್ರೇಮ್ ಅಂತ ನಾವೇನು ತಗೊಂತೀವಿ, ಸ್ವಲ್ಪ ತಗ್ಗಾಗಿದ್ರೆ ಅಂದರೆ ಬಗ್ಗಿ ಹೋಗೋದ್ರಿಂದನೂ ಕೂಡ ವಾಸ್ತು ಪ್ರಕಾರದಲ್ಲಿ ತುಂಬ ಧನಾತ್ಮಕ ಸೃಷ್ಟಿಯಾಗುವಂಥ ವಿಚಾರವನ್ನು ನಾವು ನೋಡ್ತಾ ಬರ್ತೀವಮ್ಮ.
ಓಕೆ, thank you ಗುರುಜಿ, ಇಷ್ಟೊತ್ತು ಕೂಡ ನಮ್ಮ ಜೊತೆ ಇದ್ದು ವಾಸ್ತು ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಾಗೆ ದುಡ್ಡಿಲ್ಲದೆ ಮನೆ ಹೇಗೆ ಕಟ್ಟೋದು, ಕೆಲವೊಂದಷ್ಟು ಪ್ರಶ್ನೆಗಳು ಇರುತ್ತೆ. ಹೀಗೆ ಆ ಎರಡು ಬಾಗ್ಲು ಅಥವಾ ಹಿಂಬಾಗ್ಲು ಮುಂಬಾಗ್ಲು ಈ ಥರ ಇರುತ್ತೆ. ಆ, ನಮ್ಮ ಮನೆಯಲ್ಲಿ ಈ ಥರ ಎರಡು ಡೋರ್ ಇದೆ, ಹೇಗೆ ಕೌಂಟ್ ಮಾಡೋದು, ಇದು ಈ ಎಲ್ಲ ಪ್ರಶ್ನೆಗಳಿಗೆ ಕೂಡ ಆ, ನೀವು ಉತ್ತರವನ್ನು ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು.
ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ಮತ್ತೊಂದು ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷತೆ ಜೊತೆಗೆ ಮತ್ತೊಂದು ವಿಭಿನ್ನ ವಿಚಾರದ ಜೊತೆಗೆ ಭೇಟಿಯಾಗ್ತೀನಿ. ನೋಡ್ತಾ ಇರಿ ಪ್ರಗತಿ ಟಿವಿ, ಇದು ನಿಮ್ಮಿಂದ ನಿಮಗಾಗಿ.